धीमहि गजेशानाय भालचन्द्राय श्रीगणेशाय धीमहि। गायकादीनविग्रहाय गङ्गाजलप्रणयवते गौरीस्थनन्दनाय गौरीहृदयनन्दनाय।
ಸುತ್ತ ಮಾಡ ಅವರೆಲ್ಲ.
ಇಲ್ಲ, ಬ್ಲಡ್ ಬ್ಲಡ್ ಕೊಡ್ತಾ ಇದೆ. ಹಾಂ.
ಈಗ ಊಟದ ಎಲ್ಲ ಕಾಯ್ತಾವ್ರ, ಲೇಟ್ ಆಗ್ಬಿಟ್ಟದ, ನೀವು ಕೊಡಿಸ್ತಾರೆ. ನಾಗರಾಜ್ ಸರ್ ಬಂದ ಹೇಳಕ್ಕಿನ ಮನೆಯೊಳಗೆ ಬಂದು 5 ನಿಮಿಷ ಇನಾಗ್ರೇಷನ್, 12 ಗಂಟೆ ಮನೆ ಬಿಡೋದಣ.
ನಾಥ ಸ್ವಾಮೀಜಿಗಳಾಗಿ ಕೂಡ ಕಷ್ಟ ಸುಖಗಳಲ್ಲಿ ಜೊತೆಲಿ ಇರ್ತೀನಿ ಅನ್ನುವಂತ ಭರವಸೆಯಂತೆ ಇವತ್ತು ಈ ಒಂದು ಸಾಂತ್ವನದ ಸಮಯದಲ್ಲಿ ನಮ್ಮೊಡನಿದ್ದಾರೆ. ಅವರಿಗೆ ಈ ತರ ವೈಜ್ಞಾನಿಕ ಕೆಲಸವನ್ನ ಮಾಡೋದ್ರ ಮೂಲಕ ಸಮಾಜ ಮತ್ತೆ ನಮ್ಮ ಪರಿಸರ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಅದು ಬಿಟ್ಟು ದುಂದು ವೆಚ್ಚದಲ್ಲಿ ಏನೋ ಮೆಚ್ಚಿಸ್ಕೋಕ್ಕೋಸ್ಕರ ಅವರು ಸಮಾಜಕ್ಕೆ ಕೊಟ್ಟಂತ ಆ ತಾಯಿ, ಅವರ ಹೆತ್ತ ತಾಯಿ ಮತ್ತು ಪಡೆದ ನಾವೆಲ್ಲರೂ ಕೂಡ ಧನ್ಯರು. ಧನ್ಯವಾದಗಳು.
ಆಯೋಜನೆ ಮಾಡಿರ್ತಕ್ಕಂಥದ್ದು ಮತ್ತು ಸ್ವತಃ ಮಂಗಳ ಲಂಕೇಶೆ ಅವರ ತಾಯಿಯ ಪುಣ್ಯತಿಥಿ ಅಂಗವಾಗಿ ರಕ್ತದಾನವನ್ನು ಸುಮಾರು 73ನೇ ಬಾರಿ ಇವತ್ತು ರಕ್ತದಾನವನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಅವರಿಗೆ ಒಂದು ಆಭಾರಿಯಾಗಿರ್ಬೇಕಾದಂಥ ಕೆಲಸ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಇದ್ರ ಜೊತೆಗೆ ಗಿಡಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇವೆರಡು ಕೆಲಸಗಳು ಇತ್ತೀಚಿನ ದಿನಮಾನಗಳಲ್ಲಿ ಭಾಳ ಅಗತ್ಯವಾದಂಥ ಕೆಲಸ. ಹಾಗಾಗಿ ಈ ಒಂದು ತಾಯಿಯ ಪುಣ್ಯ ಕಾರ್ಯವನ್ನು ಈ ರೀತಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಂಗಳ ಲಂಕೇಶ್ರವರು ಇಡೀ ಎಲ್ರಿಗೂ ಕೂಡ ಮಾದರಿ ಆಗ್ತಾರೆ. ನಮ್ಮ ಮನೆಗಳಲ್ಲಿ ದಿನನಿತ್ಯ ಒಂದಲ್ಲ ಒಂದು ಈ ರೀತಿಯ ಪುಣ್ಯ ಕಾರ್ಯಕ್ರಮಗಳಾಗ್ತವೆ. ಆ ಕಾರ್ಯಕ್ರಮಗಳಾದಾಗ ಎಲ್ಲರೂ ಕೂಡ ಲಂಕೇಶ್ರವರ ಮಾದರಿಯನ್ನು ಅನುಸರಿಸಬೇಕು ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆಂತಂದರೆ ಇವತ್ತೀಗಾಗಲೇ ನಮ್ಮ ಕೆಂಪರಾಜ್ ಅವರು ಹೇಳಿದ್ರು, ಇವತ್ತು ಎಷ್ಟು ಪರಿಸರ ಮಾಲಿನ್ಯ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಪ್ರತಿನಿತ್ಯ ಇವತ್ತು ಹವಾಮಾನ ಬದಲಾವಣೆ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ.
ಯಾವ ಮಳೆಗಾಲ ಯಾವುದು, ಚಳಿಗಾಲ ಯಾವುದು, ಬೇಸಿಗೆ ಕಾಲ ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ. ಆ ರೀತಿ ಒಂದು ಹವಾಮಾನ ಬದಲಾವಣೆ ಆಗಿರ್ತಕ್ಕಂಥ ಕಾಲದಲ್ಲಿ ನಾವು ಗಿಡ ಮರಗಳನ್ನು ನೆಟ್ಟು ಬೆಳೆಸೋದ್ರ ಮುಖಾಂತರ ಪರಿಸರವನ್ನು ಉಳಿಸುವಂಥ ಅಗತ್ಯತೆ ಭಾಳ ಇದೆ.
ಮಂಗಳ ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮೆಲ್ಲರಿಗೂ ತಾಯಿ ಅಂತಿದ್ದಂತಹ ಒಬ್ಬ ಪುಣ್ಯಾತ್ಮನನ್ನು ಈ ಗ್ರಾಮಕ್ಕೆ, ಈ ಜಿಲ್ಲೆಗೆ, ಈ ನಾಡಿಗೆ ನೀಡಿದಂತಹ ಪೂಜ್ಯ ಮಹದೇವಮ್ಮನವರ ಪುಣ್ಯಾರಾಧನೆಯ ಈ ಒಂದು ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಭಗವಂತ ದಯಪಾಲಿಸಲಿ, ಅವ್ರಿಗೆ ಮೋಕ್ಷವನ್ನು ನೀಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅವರು ಒಬ್ಬ ಒಳ್ಳೆಯ ಪುತ್ರನನ್ನು ಈ ಸಮಾಜಕ್ಕೆ, ನಾಡಿಗೆ ನೀಡಿದ್ದಾರೆ. ನಮ್ಮ ಲಂಕೇಶ್ ಅವರು ಬಹಳ ಚಿಕ್ಕ ವಯಸ್ಸಿನಿಂದಲೇ ಸಮಾಜಮುಖಿಯಾಗಿ ಸಮಾಜಕ್ಕೆ ಏನೆಲ್ಲ ಅಗತ್ಯ ಇದೆ ಅದೆಲ್ಲವನ್ನೂ ಕೂಡ ಮಾಡುವ ಒಂದು ದೊಡ್ಡ ಹಂಬಲವನ್ನು ಇಟ್ಕೊಂಡು ಮಹತ್ವಾಕಾಂಕ್ಷೆಯ ಯುವಕನಾಗಿ, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿ, ಸಂಘಟನಾ ಚತುರನಾಗಿ ಇವತ್ತು ಬೆಳೀಲಿಕ್ಕೆ ಆ ತಾಯಿಯ ಆಶೀರ್ವಾದವೂ ಕೂಡ ಕಾರಣ. ಆ ತಾಯಿ ಇಂಥ ಮಗನನ್ನು ಎತ್ತಿದ್ದಕ್ಕೆ ಸಾರ್ಥಕತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ನನ್ನ ಭಾವನೆ. ಲಂಕೇಶ್ ಅವರು ಯಾವುದೇ ಕೆಲಸಗಳನ್ನ ಮಾಡಬೇಕಾದ್ರೆ ವಿಶೇಷವಾಗಿ ಮಾಡ್ತಾರೆ. ನಮಗೆ ವಿಶೇಷವಾಗಿ ಲಂಕೇಶ್ ಮೇಲೆ ಪ್ರೀತಿ, ಯಾಕೆಂದರೆ ಅವರು ಮಾಡ್ತಿದ್ದಂಥ ಕೆಲಸ ಕಾರ್ಯಗಳಲ್ಲಿ ನಾವು ಪಾಲ್ಗೊಳ್ತಾ ಇದ್ವಿ. ಅವರು ಮಾಡುವ ಯಾವುದೇ ಕೆಲಸದಲ್ಲಿ ನಿಷ್ಕಲ್ಮಶವಾದಂಥ ಒಂದು ಭಾವನೆ, ಏನಾದರೂ ಆಗಲಿ ಸಣ್ಣದಾದರೂ ಪರವಾಗಿಲ್ಲ ಸಮಾಜಕ್ಕೆ ಕೆಲಸ ಮಾಡಬೇಕು ಅನ್ನೋ ಒಂದು ಭಾವನೆ. ಅಂತ ಯುವಕರನ್ನ ಕೊಟ್ಟಂತ ಈ ಒಂದು ಗ್ರಾಮ ಅತ್ಯಂತ ಪುಣ್ಯದ ಒಂದು ಭೂಮಿ ಅಂತೇಳಿ ನಾನು ಭಾವಿಸ್ತೀನಿ. ಅನೇಕರಲ್ಲಿ ಇಂಥದೇ ಒಂದು ಕೆಲಸ ಕಾರ್ಯಗಳು ಮಾಡಿಕೊಂಡು ಮಂಗಳ ಗ್ರಾಮಕ್ಕೆ ಒಂದು ದೊಡ್ಡ ಹೆಸರನ್ನ ತಂದುಕೊಟ್ಟಿದ್ದಾರೆ. ನಮ್ಮ ಯೋಗೇಶ್ ಇರ್ಬೋದು, ತಿಮ್ಮೇಗೌಡರು ಇರ್ಬೋದು, ಲಂಕೇಶ್ ವಿಶೇಷವಾಗಿ ಪ್ರತಿ ದಿವಸ ಬೆಳಗ್ಗೆಯಿಂದ ಸಂಜೆ ತನಕ ರಕ್ತದಾನ ಶಿಬಿರಗಳು, ಅವರು ಮದುವೆ ಆಗಿದ್ದು ಕೂಡ ರಕ್ತದಾನ ಶಿಬಿರದ ಮೂಲಕನೇ. ಅವಾಗ ನಾವು KR ಪೇಟೆ ತಹಶೀಲ್ದಾರ್ ಅಂತ ಅನ್ಸುತ್ತೆ, ಅವರ ಮದುವೆ ಕಾರ್ಯಕ್ರಮದಲ್ಲಿ ರಕ್ತದಾನ ಮಾಡೋದ್ರ ಮೂಲಕ ಒಂದು ಒಳ್ಳೆಯ ಕಾರ್ಯಕ್ಕೆ ಸಂಕಲ್ಪ ಮಾಡಿದ್ರು. ಅದನ್ನ ಈಗ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ತಾಯಿಯ ಆರೋಗ್ಯವನ್ನು ವಿಚಾರಿಸಬೇಕು ಅಂತ ಸಂದರ್ಭದಲ್ಲಿ ಅವರ ರಕ್ಷಣೆ ಮಾಡಬೇಕು ಅಂತ ಬಹಳಷ್ಟು ಪ್ರಯತ್ನ ಪಟ್ಟರು, ತಾಯಿಯನ್ನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ. ಆದರೂ ಅದು ಸಾಧ್ಯ ಆಗಲಿಲ್ಲ. ಇವತ್ತು ಆರಾಧನಾ ದಿವಸದಂದು ನಾವೆಲ್ಲರೂ ಸೇರಿ ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನು ಕೋರ್ತಾ, ಲಂಕೇಶ್ ಅವರು ಧೃತಿಗೆಡಬಾರ್ದು, ನಾವೆಲ್ಲರೂ ಸಮಾಜ ನಿಮ್ಮ ಜೊತೆ ಇದ್ದೀವಿ, ಈ ಸಮಾಜವೇ ನಿಮಗೆ ತಾಯಿ ಇದ್ದಾಗ, ಯಾಕೆಂದ್ರೆ ನೀವು ತಾಯಿ ಸೇವೆಯನ್ನ ಸಮಾಜ ಸೇವೆ ರೂಪದಲ್ಲಿ, ಅದು ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ರಕ್ತದಾನಕ್ಕೆ ಸಂಬಂಧಪಟ್ಟಿದ್ದು, ಸಂಸ್ಕೃತಿಗೆ, ನಾಟಕ, ಸಾಹಿತ್ಯ, ಇವೆಲ್ಲ ಚಟುವಟಿಕೆ ಮತ್ತೆ ವೈಚಾರಿಕ ಪ್ರಜ್ಞೆ, ಕುವೆಂಪು ಪ್ರಜ್ಞೆಯನ್ನು ಬಿತ್ತಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡುವಂಥ ಯುವಕರಲ್ಲಿ ಮಂಗಳಾ ಗ್ರಾಮದವರು ಅನೇಕರಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ನಾವೆಲ್ಲರೂ ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ ಪೂರ್ಣ ದೃಷ್ಟಿಯಲ್ಲಿ ಬದುಕು ನಡೆಸಬೇಕು.
ಜಾತಿ ಧರ್ಮಗಳ ಆಚೆ ಯೋಚನೆ ಮಾಡಿ ಮಾನವೀಯತೆಗೆ ಹೆಚ್ಚು ಬೆಲೆ ಕೊಡಬೇಕು ಅನ್ನೋ ಒಂದು ಆಲೋಚನೆ ಇದ್ದಂಥ ಲಂಕೇಶ್ಗೆ ಆ ತಾಯಿ ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ತಾಯಿಯಿಂದ ಮಗನೂ ಕೂಡ ಸಾರ್ಥಕತೆ ಪಡ್ಕೊಂಡ್ರು, ಮಗನ ಕೆಲಸ ಕಾರ್ಯಗಳಿಂದ ತಾಯಿಗೂ ಕೂಡ ಒಂದು ಒಳ್ಳೆಯ ಹೆಸರು ಬಂತು. ಯಾರಪ್ಪ ಮಹಾದೇವಮ್ಮ ಅಂದ್ರೆ ನಮ್ಮ ಲಂಕೇಶ್ ತಾಯಿ ಅನ್ನೋ ಒಂದು ಸಾರ್ಥಕತೆ ಸಿಕ್ಕಿದ್ದಕ್ಕಾಗಿ ಅವರ ಜನ್ಮ ನಿಜವಾಗ್ಲೂ ಕೂಡ ಸಾರ್ಥಕವಾಗಿದೆ ಅಂತ ಹೇಳಿ ಮತ್ತೊಮ್ಮೆ ಭೈರವನಲ್ಲಿ ವಿಘ್ನೇಶ್ವರಲ್ಲಿ ಅವರಿಗೆ ಚಿರಶಾಂತಿಯನ್ನು ನೀಡಲಿ, ಈ ಕುಟುಂಬ ದುಃಖವನ್ನ ಭರಿಸಿಕೊಳ್ಳುವಂತ ಶಕ್ತಿಯನ್ನ ಭಗವಂತ ದಯಪಾಲಿಸಲಿ ಅಂತ ಹೇಳಿ ಮತ್ತೊಮ್ಮೆ ಶುಭವನ್ನ ಕೋರ್ತೇನೆ. ಸಂಸ್ಥೆ ಮತ್ತು ಆಸ್ಪತ್ರೆ ಬಹಳ ಅದೃಷ್ಟ ಮಾಡಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅನೇಕರು ನಮ್ಮ ಜೀವಧಾರೆ ನಟರಾಜ್ ಇರ್ಬೋದು, ಲಂಕೇಶ್ ಇರ್ಬೋದು, ಮಂಗಳ ಯೋಗೇಶ್ ಇರ್ಬೋದು, ಕೀಲಾರ ಕೃಷ್ಣೇಗೌಡ ಇರ್ಬೋದು, ಕೀಲಾರ ಸುರೇಶ್ ಇರ್ಬೋದು, ಕೆಂಪನಹಳ್ಳಿ ನಮ್ಮ ಕೆಂಪರಾಜ್ ಇರ್ಬೋದು, ಗೋಪನಹಳ್ಳಿ ಕೆಂಪರಾಜ್, ತಗ್ಗರಳ್ಳಿ ವೆಂಕಟೇಶ್, ಇನ್ನೂ ಅನೇಕರು ಇಂಥ ಕಾರ್ಯಗಳನ್ನ ಮನೆ ಕಾರ್ಯ ಅಂತೇಳಿ ಮಾಡೋದ್ರಿಂದ, ಇದು ನಮ್ಮ ಮನೆ ಕೆಲಸ ಅಂತ ಮಾಡೋದ್ರಿಂದ ನಿಜವಾಗ್ಲೂ ಮಂಡ್ಯ ಜಿಲ್ಲಾಸ್ಪತ್ರೆ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಎತ್ತರದಲ್ಲಿದೆ. ಯಾವುದೇ ರೋಗಿಗಳಿಗೆ ತೊಂದರೆ ಆಗಬಾರ್ದು ಅಂತ ಈ ರಕ್ತದಾನವನ್ನು ಕೂಡ ಸ್ವತಃ ನೋಡಿ, ಇವತ್ತು ದುಃಖದ ದಿನ ಅವರಿಗೆ, ಆದ್ರೂ ಒಂದು ಮಾನವೀಯ ದೃಷ್ಟಿಯಿಂದ ಒಂದು ವಿಶೇಷವಾದಂತಹ ಒಂದು ಕೆಲಸ ಮಾಡಬೇಕು ಅಂತ ಸ್ವತಃ ಅವರೇ ರಕ್ತದಾನ ಮಾಡಿ ಅನೇಕರನ್ನ ಪ್ರೇರೇಪಿಸಿ ಇವತ್ತು ರಕ್ತದಾನ ಮಾಡ್ತಾ ಇರೋದು. ಹಾಗೆ ನಮ್ಮ KT Hanumanthu sir ಅವರು ಹೇಳಿದಾಗೆ ಸಸಿಗಳನ್ನ ವಿತರಣೆ ಮಾಡೋದ್ರ ಮೂಲಕ ಎಲ್ಲೋ 10 ಗಿಡ ಹಾಕಿದ್ರೆ 5 ಗಿಡ ಬೆಳ್ಕೊಂಡ್ರೆ ಸಾಕು, ಪರಿಸರಕ್ಕೆ ಅದೊಂದು ಜೀವ ಕೊಟ್ಟ ಹಾಗಾಗುತ್ತೆ. ಅಂತ ಕೆಲಸಗಳನ್ನ ನಾವು ಮಾಡ್ಬೇಕಾಗಿದೆ. ಇವತ್ತು ನನಗೆ ಅನೇಕರು ಹೇಳಿದ್ರು, ಇವತ್ತು ಪುಣ್ಯತಿಥಿ ನೀವು ಬರಬೇಡಿ ಅಂತ, ತಪ್ಪು ತಿಳಿಬಾರ್ದು, ಬರಬೇಡಿ, ಅದು ಸ್ವಲ್ಪ ಹಾಗೆ ಅಂತ. ನಾವು ಆ ಸೂತಕದಿಂದ ಆಚೆ ನಿಂತವರು, ವೈಜ್ಞಾನಿಕವಾಗಿ ಯೋಚನೆ ಮಾಡೋರು. ನನಗೆ ಪ್ರೀತಿ ಪಾತ್ರರಾದಂಥ ತಾಯಿ, ನಾನು ಯಾಕೆಂದ್ರೆ ಆಸ್ಪತ್ರೆ ನೋಡ್ಕೊಂಡ್ ಬಂದಿದ್ದೆ, ಅವರ ನೋವಿನ ಸಂದರ್ಭದಲ್ಲೂ ಕೂಡ ಭಾಗಿಯಾಗಿದ್ದೆ. ಮತ್ತೆ ಒಳ್ಳೆಯ ಯುವಕ ನಮ್ಮ ಸಮಾಜಕ್ಕೆ, ಅವ್ರ ಕೆಲಸ ಏನು ಪ್ರಪಂಚನೇ ಬದಲಾಯಿಸಲಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಒಂದು ಗ್ರಾಮಕ್ಕಾದ್ರೂ ಒಳ್ಳೆಯ ಹೆಸರು ತಂದಿದೆ ಅಲ್ವಾ. ಲಂಕೇಶ್ ಇರೋದ್ರಿಂದ ಮಂಗಳ ಗ್ರಾಮಕ್ಕೆ ಒಂದು ಒಳ್ಳೆಯ ಹೆಸರು ಬಂದಿದೆ, ಮಂಡ್ಯ ತಾಲೂಕಿಗೆ, ಜಿಲ್ಲೆಗೆ, ನಾಡಿಗೆ ಒಂದು ಒಳ್ಳೆಯ ಹೆಸರು ಬಂದಿದೆ. ಅಂತ ತಾಯಿಯ ಒಂದು ಏನು ಮೌನಾಚರಣೆ ಅಥವಾ ಏನು ನಾವು ಆರಾಧನೆ ಮಾಡ್ತೇವೆ ಆ ಕೆಲಸಕ್ಕೆ ಹೋದ್ರೆ ಏನು ಘಾಸಿ ಆಗಲ್ಲ ಅನ್ನೋದು ನನ್ನ ಭಾವನೆ. ಏನು ಅಂಥದ್ದೇನು ತೊಂದರೆ ಇಲ್ಲ. ನಾವು ಹಾಗೆ ಈ ಒಂದು ಮೌಢ್ಯತೆನ ಅನುಸರಿಸಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಬಹಳ ಕೆಲಸಗಳಿದ್ರು ಕೂಡ ಬಂದಿದ್ದಕ್ಕಾಗಿ ನನಗೆ ನಿಜವಾಗ್ಲೂ ಅವ್ರು ಕೆಲವರೆಲ್ಲ ತಾಯಿಗೆ ಹೂನಾರ ಹಾಕೋರು ಹತ್ಕೊಂಡ್ ಬರ್ತಾ ಇದ್ರು, ನಾವೆಲ್ಲ ಹೆಣ್ಮಕ್ಳೆಲ್ಲ ಹತ್ಕೊಂಡ್ ಬರ್ತಾ ಇದ್ರು. ಸೊ ಅಳುವಂಥದ್ದೇನು ಅಗತ್ಯ ಇಲ್ಲ. ಅವ್ರಿಗೆ ಎಷ್ಟು ಭಗವಂತ ಕೊಟ್ಟಿದ್ನ ಅಷ್ಟು ಕಾಲ ಇಲ್ಲಿದ್ರು, ಒಳ್ಳೆ ಮಗನನ್ನ, ಒಳ್ಳೆ ಸೊಸೆಯನ್ನ, ಒಳ್ಳೆ ಮಕ್ಕಳನ್ನ ಕೊಟ್ಟಿದ್ದಾರೆ. ಮತ್ತು ಅವರು ಕೂಡ ಒಂದು ಇನ್ನೊಬ್ರು ತಾಯಂದಿರಿಗೆ, ಓ ನಾವು ಕೂಡ ಮಕ್ಕಳನ್ನ ಹೀಗೆ ಬೆಳೆಸ್ಬೇಕು, ನಮ್ಮ ಮಕ್ಕಳು ಕೂಡ ಲಂಕೇಶ್ ತರ ಆಗ್ಬೇಕು, ಇನ್ನೊಬ್ರ ತರ ಆಗ್ಬೇಕು, ಇನ್ನೊಬ್ರ ತರ ಆಗ್ಬೇಕು ಅನ್ನೋ ಒಂದು ಭಾವನೆ ಬರಲಿ ಅನ್ನೋದು ಇವತ್ತು ನಾವು ಬಂದಿದ್ದಕ್ಕೆ ಒಂದು ಉದ್ದೇಶ ಅಂತೇಳಿ ಭಾವಿಸಿ, ಹಿಂದೆ ಒಬ್ಬ ಕವಿ ತಾಯಿ ಮತ್ತು ಮಗುವಿನ ಕುರಿತು ಒಂದು ಮಾತನ್ನು ಹೇಳ್ತಾರೆ. ತಾಯಿ ತನ್ನ ಮಗುವಿಗೆ ಎದೆಹಾಲನ್ನು ಉಣಿಸ್ಬೇಕಾದ್ರೆ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಕೆರೆಯಂ ಕಟ್ಟಿಸು, ಬಾವಿಯಂ ತೋಡಿಸು, ಶೃಂಖಲೆಯಂ ಬಿಡಿಸು ಅಂತ ಹೇಳ್ತಾ ಹಾಲು ಕುಡಿಸ್ತಾ ಇದ್ರಂತೆ.
ಆಗ ಮಗುವಿಗೆ ಹಾಲು ಕುಡಿತಾ ಕುಡಿತಾ ಆ ಭಾವನೆಗಳು ಹೃದಯದಲ್ಲಿ, ಮನಸ್ಸಿನಲ್ಲಿ, ಆ ದೇಹದಲ್ಲಿ ಅಂತರ್ಗತ ಆಗೋದ್ರಿಂದ ಆ ಮಗು ಇಂಥ ಒಂದು ಒಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಇವತ್ತು ನಿಜವಾಗ್ಲೂ ಮಹದೇವಮ್ಮನವರ ಪಾತ್ರ ಬಹಳ ಆಗಿದೆ. ಅವರೊಂದು ಚಿಕ್ಕ ಕುಟುಂಬದ ಹೆಣ್ಮಕ್ಳಾಗಿರ್ಬೋದು, ಆದ್ರೆ ಒಂದು ದೊಡ್ಡ ಕೆಲಸವನ್ನು ಮಾಡಿ ಹೋಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಅವರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.